ವೆಲ್ಕಮ್ ಟು ಅಂಡ್ ಅನದರ್ ವೀಡಿಯೋ ಆಫ್ ಅ ಡೇ ಇನ್ ಮೈ ಲೈಫ್ ಸೊ ಇವತ್ತು ಐ ವಿಲ್ ಬಿ ಶೋಯಿಂಗ್ ದ ಸ್ಟ್ರಗಲ್ ಬಿಹೈಂಡ್ ಎವ್ರಿ ಡೇಸ್ ಕಾಲ್ ಅವ್ರ ಗೋಸ್ಟ್ ಕಾಲೇಜ್ ಡೈಲಿ ಮಾರ್ನಿಂಗ್ ಆಲ್ಮೋಸ್ಟ್ ನೋ ಟೈಮ್ ಎಷ್ಟಾಗಿದೆ ಅಂದ್ರೆ ಸೆವೆನ್ ಟ್ವೆಂಟಿ ಒಂದ್ ಆಗಿದೆ ನಮ್ಮ ಕಾಲೇಜ್ ಇರೋದು ಏಟ್ ತರ್ಟಿಗೆ ಸೊ ಐ ಹವ್ ಟು ರೀಚ್ ಬಾಯ್ ಏಟ್ ತರ್ಟಿ ಟ್ರಾವೆಲ್ ಆಲ್ಮೋಸ್ಟ್ ಅರೌಂಡ್ ಲೈಕ್ ಸಮ್ ಫಿಫ್ಟೀನ್ ಕಿಲೋಮೀಟರ್ ಫರ್ ಗಾಡ್ ಸೇಕ್ ಇವತ್ತು ಟ್ರೈನ್ ನಿಂತಿಲ್ಲ ಯಾವಾಗಲೂ ಲೈಕ್ ನಾನು ಬಂದಾಗೆ ಲೈಕ್ ಟೂ ಟು ಟ್ರೈನ್ ಟು ಟು ತ್ರೀ ಟ್ರೈನ್ಸ್ ನಿಂತಿರುತ್ತೆ ಲೈಕ್ ಅಗೇನ್ ಐ ಹ್ಯಾವ್ ಟು ಮತ್ತೆ ಕೆಳಗಡೆ ಬಗ್ಗಿ ಹೋಗಬೇಕು ದಟ್ ಈಸ್ ಅಲ್ಲಿ ಪ್ರಾಬ್ಲಮ್ ಫರ್ ಅಸ್ ಕೈ ಓವರ್ ಲೈಕ್ ಅಲ್ಲಿದೆ ಅಗೇನ್ ನಮಗೆ ಲೇಟ್ ಆಗುತ್ತೆ ಅಗೇನ್ ಪ್ರಾಬ್ಲಮ್ ಆಗುತ್ತೆ ಅಲ್ಲಿ ಟ್ರೈನ್ ಏನಾದರೂ ಮೂವ್ ಆದರೆ ನಮಗೆ ಪ್ರಾಬ್ಲಮ್ ಸೊ ನೀವು ನೋಡಿತೀರ ಅನ್ಸ್ ತನ್ನ ಕಾಲೇಜ್ ಹೇಳೋದು ಮರ್ತದೆ ದೇವ ಯೂನಿವರ್ಸಿಟಿ ದಟ್ ಈಸ್ ವೇರ್ ಐಮ್ ಟೇಕಿಂಗ್ ಐ ಕಾಲಿ ಸೊ ಐ ಆಮ್ ಟ್ರಾವೆಲಿಂಗ್ ಫ್ರಮ್ ರಾಜನ್ ಗುಂಟೆ ನಿಮಗೆ ರಾಜನಗಂಡೆ ಫ್ಯಾಮಿಲಿಯರ್ ಇಲ್ಲ ಅಂದ್ರೆ ಲೈಕ್ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಫ್ಯಾಮಿಲಿಯರ್ ಇರುತ್ತೆ ಅನಿಸುತ್ತೆ ಪ್ರೆಸಿಡೆನ್ಸಿ ಕಾಲೇಜ್ ಫುಲ್ ಹತ್ರ ಬರುತ್ತೆ ಬಿ ಎಂ ಟಿ ಸಿ ಬಸ್ ಸ್ಟಾಪ್ ಲೈಕ್ ಆ್ಯಕ್ಚುಲಿ ನಾನು ಡೈಲಿ ಮಾರ್ನಿಂಗ್ ತ್ರೀ ಬಸ್ ಈವ್ನಿಂಗ್ ತ್ರೀ ಬಸ್ ಬಸ್ ಇದೆ ಬಸ್ಸು ಲೈ ಬಡವರ ಬಂದು ಬಿ ಎಮ್ ಟಿ ಸಿಂಗ್ ಜಸ್ಟ್ ಒಂದು ಪಾಸಿಂದ ಲೈಕ್ ಥೌಸಂಡ್ ಏಯ್ಟ್ ಹಂಡ್ರೆಡ್ ಕೊಟ್ಬಿಟ್ಟು ಲೈಕ್ ನಾವು ಒಂದು ವರ್ಷ ಅವ್ರು ಹೊಡ್ಬೋದು ಸೊ ಅದಕ್ಕೆ ಬಡವರ ಬಂದು ಬಿ ಎಮ್ ಟಿ ಸಿ ಅಂತೆ ಗುಡ್ ಫೆಸಿಲಿಟಿ ಪ್ರಮಾ ಗೌರ್ಮೆಂಟ್ will go to India.

ಲೈಕ್ ವೆನ್ ಯು ಸ್ಟೆಪ್ ಇನ್ ಟು ಡಿಗ್ರಿ ನೋ ಲೈಕ್ ಏನಾದರೂ ಯೂಟ್ಯೂಬ್ ಆರ್ ಅಲ್ಲಿ ಸಮಥಿಂಗ್ ದ ಅದರ್ ಸೋಷಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲಿ ಯು ಶುಡ್ ಬಿ ಆ್ಯಕ್ಟಿವ್ ಲೈಕ್ ನಾಟ್ ಇನ್ ಅ ಬ್ಯಾಡ್ ವೇ ಲೈಕ್ ಡೂಯಿಂಗ್ ರೀಲ್ಸ್ ಆ್ಯಂಡ್ ಆಲ್ ಕ್ರೀನ್ಸಿಫೈಲಿ ಡೂಯಿಂಗ್ ಸಮ ವಾಟ್ ಆ್ಯಂಡ್ ವೈಲ್ ಡೂಯಿಂಗ್ ವಿಡಿಯೋ ಯು ಶುಡ್ ಬಿ ವೆರಿ ಮಚ್ ಕೇರ್ಫುಲ್ ಬಿಕಾಸ್ ಯಾಕೆಂದರೆ ಲೈಕ್ ಕೆಲವೊಬ್ಬರಿಗೆ ಕ್ಯಾಮ್ರಾದಲ್ಲಿ ಕವರ್ ಆಗೋಕ್ಕೆ ಇಷ್ಟ ಆಗೋದಿಲ್ಲ ಲೈಕ್ ಪಬ್ಲಿಕ್ಗೆ ಕೆಲವೊಂದು ಸಲ ಆ್ಯಂಡ್ ಕೆಲವೊಂದು ಸಲ ಲೈಕ್ ಬಸ್ಸಿಂದ ಅಳಿಬೇಕಾದ್ರೆ ಕೆಲವೊಂದು ಸಲ ಲೈಕ್ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಡೂಯಿಂಗ್ ವೀಡಿಯೋ ಟೈಮ್ ಔಟ್ ಬಿ ಗುಡ್ ಯಾವಾಗಲೂ ಒಂದೇ ಒಂದೇ ಥರ ಇರೋದಿಲ್ಲ ಅಂತೋ ಆ ರೀಸನ್ನಿಂದ ಹೇಳಿದೆ ಆ್ಯಂಡ್ ಯೂಟ್ಯೂಬಿಂದ ಲೈಕ್ ವಿ ಕ್ಯಾನ್ ಎಕ್ಸ್ಪೆಕ್ಟ್ ಲೈಕ್ ಈ ಥರ ಮನಿ ಬರುತ್ತೆ ಆ ಥರ ಮನಿ ಬರುತ್ತೆ ಅಂತ ಐ ಆಮ್ ಡೂಯಿಂಗ್ ದಿಸ್ ಬಿಕಾಸ್ ಲೈಕ್ ನನಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ ಲೈಕ್ ಫೈ ಸ್ಪೀಕ್ ಇನ್ ಪಬ್ಲಿಕ್ ನನಗೆ ಈಗಿನ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಸೊ ದಟ್ಸ್ ವೈ ಐ ಆಮ್ ಡೂಯಿಂಗ್ ನಾಟ್ ಫಾರ್ ಸೇಕ್ ಆಫ್ ಮನಿ ಐ ಡೋ ಎಕ್ಸೆಪ್ಟ್ ಲೈಕ್ ಮನಿ ಬಂದರೆ ಬರ್ಬೋದು ಬಟ್ ಫರ್ ಅಟ್ ಪ್ರೆಸೆಂಟ್ ಐ ಎಮ್ ಡೂಯಿಂಗ್ ದಿಸ್ ಜಸ್ಟ್ ಟು ಗೇನ್ ಮೈ ಕಾನ್ಫಿಡೆನ್ಸ್ ಸ್ಪೀಕ್ ಇನ್ ಮೈ ಪಬ್ಲಿಕ್ ಟ್ರಾಫಿಕ್ ಸೆವೆನ್ ಫಿಫ್ಟಿ ಟೂಂದ ವೆಯ್ಟ್ ಮಾಡ್ತಾ ಇದ್ದೀನಿ ಒಂದು ಫೋರ್ ನಾಟ್ ಒಂದು ಬರ್ತಾನೇ ಇಲ್ಲ ಸಿ ಬಟ್ ಬೈ ಏಯ್ಟ್ ತರ್ಟಿ ವಿ ಹ್ಯಾವ್ ಟು ರೀಚ್ ಐ ಮೀನ್ ಬೈ ಏಟ್ ಟ್ವೆಂಟಿ ವಿ ಹ್ಯಾವ್ ಟು ರೀಚ್ ಕಾಲೇಜ್ ಬಟ್ ಒಂದು ಬಸ್ ಬರ್ತಿಲ್ಲ ಫೋರ್ ನಾಟ್ ಒನ್ ಐ ಆ್ಯಂಡ್ ದಿಸ್ ಕನ್ಸ್ಟ್ರಕ್ಷನ್ ಈಸ್ ಗೋಯಿಂಗ್ ಆನ್ ಫ್ರಮ್ ನಾನು ಯಾವಾಗ ಸೆಕೆಂಡ್ ಪಿ ಯು ಫಸ್ಟ್ ಪಿ ಯು ಇದು ಅವಾಗಿಂದ ಲೈಕ್ ನೋ ಐ ಮೀನ್ ಥರ್ಡ್ ಇಯರ್ ಇನ್ನೂ ನೆಟ್ಟಿದ್ದ ತಾನೇ ಇದು ಒನ್ ನಾಟ್ ಒನ್ ಬರ್ತಾ ಇದೆ ಅನಿಸುತ್ತೆ ಹನ್ನೆಂಡ್ ಗೋ ಸೊ ಲೆಟ್ಸ್ ಗೋ ಸೊ ಫೈನಲಿ ಬಿಟ್ ಅಪ್ ಹಾಂ ಬಂದೆ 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 ಹಾಂ ಅವ್ರು ಹೇಳ್ದ ಎಕ್ಸಾಕ್ಟ್ಲಿ ಏಟ್ ಸೆವೆನ್ ಅಗೇನ್ ಇನ್ ಫಿಫ್ಟೀನ್ ಮಿನಿಟ್ಸ್ ಬಿ ಆಫ್ಟರ್ ರೀಚ್ ಅವರ್ ಕಾಲೇಜ್ ನೋಡೋಣ ಎಲ್ಲಿ ಎಷ್ಟು ಆಗುತ್ತೆ ಎಷ್ಟು ಟೈಮ್ ಆಗುತ್ತೆ ಅಂತ ಸೊ ಚಿಕ್ ಸೊ ನಮ್ಗೆ ಲೇಟಿಗೆ ಬಂದಿರೋದಕ್ಕೆ ಬಸ್ ರಚಿಲ್ಲ ಇಟ್ ವಿಲ್ ಕಮಿ ಫೈವ್ ಆ ಲೇಟ್ ಗೆ ಜಾಗ ಇರೋದಿಲ್ಲ ಲೈಕ್ ಕಂಡಕ್ಟಿಬಲ್ ಡಿಸೈನಿಂಗ್ ಹೋಗೋ ಹೋಗಿ ಇದೆ ಹೋಗೋ ಇನ್ನು ಅಲ್ಲಿ ಬಿ ಪುಶಿಂಗ್ ಲೈಕ್ एनीथिंग ಫ್ರಮ್ 10 ಮಿನಿಟ್ಸ್ ನಾನು ಇಲ್ಲೇ ಇದ್ದೀನಿ बिकॉज ಆಫ್ ಟ್ರಾಫಿಕ್ ಟೈಮ್ ಎಷ್ಟೆ 8 13 ಯುಶುವಲಿ ಬಾಗ್ನ ಪ್ರಾಸೆಪರ ಕೊನೆ ಟ್ರಾಫಿಕಲ್ ಇರುತ್ತೆ ಎಷ್ಟು ಸ್ಲೋ ಹೋಗ್ತಾ ಇದಾರಪ್ಪ ಇವಾಗೆ ವಿ ಲಾಡ್ ಡೌನ್ ಸಿ ಎ ಟ್ರಾಫಿಕ್ ಜಾಮ್ ನೋಡಿ ಅಗೇನ್ ಆಲ್ಮೋಸ್ಟ್ ಸೆವೆನ್ ಫಿಫ್ಟಿ ಮೀಟರ್ಸ್ ಅಪ್ ಟು ವಾಕ್ ಎಂಡ್ ಗೋ ಟು ಆರ್ ಕಾಲೇಜ್ ಈ ಟ್ವೆಂಟಿ ಸೆವೆನ್ ಆಗಿದೆ ವಿ ಆರ್ ವಿಲ್ ಇನ್ ಎಫ್ ಇಸ್ ಲೈಕ್ ಏಯ್ಟ್ ತರ್ಟಿ ಏಯ್ಟ್ ತರ್ಟಿ ಫೈವ್ ಫೈಸ್ ಲೈಕ್ ಆರ್ ಮೀನ್ ಇಫ್ ಟೀಚರ್ಸ್ ಆರ್ ಗುಡ್ ಡೆವ್ ವಿಲ್ ಅಲೋ ಅವ್ರ ಜೆ ಕಂಪ್ಲೀಟ್ ನೆಕ್ಸ್ಟ್ ಕ್ಲಾಸ್ ಅಂತ ರೀಚ್ ಆದ್ರಿ ಲೈಕ್ ಫಿಫ್ಟಿ ಪರ್ಸೆಂಟ್ ಆಫ್ ವಿಡಿಯೋ ಟೇಕನ್ ಮೈ ಮೊಬೈಲ್ ಫಿಫ್ಟಿ ಫ್ರಮ್ ಹಿಮ್ ಆಕಾಶ್ ಮೈ ಡ್ ಡಿಯರ್ ಫ್ರೆಂಡ್ ಅವ್ನ ಫೋನ್ ಇಲ್ಲಿಕಾರ್ಡ್ ಆಗ್ತಾ ಇತ್ತು ಲೈಕ್ ನತಿಂಗ್ ಫೋನ್ ಅಲ್ಲಿ ಸೊ ಐ ವೆರಿ ಮಚ್ ಥ್ಯಾಂಕ್ಫುಲ್ ಟು ಆಕಾಶ್ ಆ ಫ್ರೆಂಡಿನ ನೀಡ್ ಇಸ್ ಫ್ರೆಂಡ್ ಇನ್ ಡಿನ್ ಹೇಳಿದೆ ಲೈಕ್ ಅವನ್ ಕ್ಯಾಮ್ರಾದಲ್ಲಿ ಬರೋಕೆ ಇಷ್ಟ ಇಲ್ಲ ಲೈಕ್ ಓಕೆ ಮಹೋಬಲಿ ಟಂಪ್ ಫೈನಲಿ ನನ್ ಕಾಲೇಜ್ ರೀಚ ಐ ಐ ಗెస్ ನಿಮ್ಮಿಂ ವಿಡಿಯೋದಲ್ಲಿರೋ ಕಂಟೆಂಟ್ ಇಷ್ಟ ಆಯ್ತು ಅನ್ಸುತ್ತೆ ಸೋ ಇಷ್ಟ ಆಗಿದ್ರೆ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅಂಡ್ Subscribe ಫಾರ್ ಮೋರ್ ಮೋರ್ ವಿಡಿಯೋಸ್